ನಮಸ್ಕಾರ ಸ್ನೇಹಿತರೆ, VC Kannada vlogsಗೆ ಸುಸ್ವಾಗತ. ಇವತ್ತು ಮಾರ್ಚ್ 22 ಶನಿವಾರ, ಕರ್ನಾಟಕ ಬಂದ್ ಅಂತ ಎಲ್ಲ ನ್ಯೂಸ್ ಚಾನಲ್ ಹಾಕಿ ಬಂದ್ ಮಾಡ್ತಾಯಿದ್ದಾರೆ. ಆದರೆ ಕೆಲವು ಕಡೆ, ಬೆಂಗಳೂರಿನ ಕೆಲವು ಕಡೆ ಬಂದ್ ಎಫೆಕ್ಟ್ ಇಲ್ಲ. ಅಂಗಡಿಗಳು ಮಾತ್ರ ಎಲ್ಲೋ ಒಂದು 80% ಕ್ಲೋಸ್ ಆಗಿದೆ, ಇನ್ನೊಂದು 30% ಓಪನ್ ಇದೆ. ಏನಂತ ಎಫೆಕ್ಟ್ ಏನು ಆಗಿಲ್ಲ, ಎಲ್ಲ ಎಂದಿನಂತೆ ಎಲ್ಲ ನಡೀತಿದೆ. ಟ್ರಾಫಿಕ್ ಸ್ವಲ್ಪ ಕಡಿಮೆ ಇದೆ ಅಷ್ಟೇ. ಗಾಡಿಗಳೆಲ್ಲ ಓಡಾಡ್ತಿದ್ದಾವೆ, ಹೋಟೆಲ್ಲು ಅಂಗಡಿಗಳು ಎಲ್ಲ ಓಪನ್ ಇದೆ. 30% ಓಪನ್ ಇದೆ. ನಿಮ್ಮ ಸೈಡೆಲ್ಲ ಹೇಗಿದೆ ಬಂದು ಕಮೆಂಟ್ ಮಾಡಿ. ನೋಡಿ, ಇಲ್ಲೆಲ್ಲ ಅಂಗಡಿಗಳು ಪೂರ್ತಿ ಓಪನ್ನೇ ಇದೆ. ಎಲ್ಲ ಅಂಗಡಿ ಏನು ಬಂದು ಎಫೆಕ್ಟ್ ಏನು ಅಷ್ಟು ಆಗಿಲ್ಲ. ಎಲ್ಲಿ ಬೆಂಗಳೂರು ಸೆಂಟ್ರಲ್ಲಿ ಎಲ್ಲಿ ಬಂದ್ ಇದು ಮಾಡ್ತಾ ಪ್ರತಿಭಟನೆ ಮಾಡ್ತಾಯಿದ್ದಾರೆ ಅಲ್ಲಿ ಇರುತ್ತೆ. But full circle, Bengaluru circle, ಎಲ್ಲೆಲ್ಲಿ ಚಿಕ್ಕ ಚಿಕ್ಕ ರೋಡ್ಗಳು ಅವೆಲ್ಲ ಓಪನ್ ಇರುತ್ತೆ, ಅದೇನು ಕ್ಲೋಸ್ ಆಗಿರಲ್ಲ. ಎಲ್ಲ ಎಂದಿನಂತೆ ಎಲ್ಲ ಕೆಲಸ ಕಾರ್ಯ ಮಾಡ್ತಾಯಿದ್ದಾರೆ. ಕೆಲವ್ರಿಗೆ ಈ ಬಸ್ಸು ಟ್ರಾವೆಲ್ ಮಾಡೋರಿಗೆ ಮಾತ್ರ ಸ್ವಲ್ಪ ಎಫೆಕ್ಟ್ ಆಗಿದೆ. ಬಸ್ಗಳಿಲ್ಲ, ಆಟೋ ಕ್ಯಾಬು ಇಲ್ಲ. ತುಂಬ ಜನ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದಾರೆ, ಅವ್ರಿಗೆ ಎಫೆಕ್ಟ್ ಆಗಿದೆ. ಬೆಳಿಗ್ಗೆಯಿಂದಲೂ ನಿಂತಿದ್ದಾರೆ, ಅವ್ರಿಗೆ ತುಂಬ ಎಫೆಕ್ಟ್ ಆಗಿದೆ. ಬಸ್ಗಳು ಬಿಟ್ಟಿಲ್ಲ, ಆಟೋ ಕ್ಯಾಬ್ಗಳು ಇಲ್ಲ, ಅಂಥವ್ರು ಪಾಪ ಎಫೆಕ್ಟ್ ಆಗಿದೆ ನೋಡಿ. ಅದರ್ವೈಸ್ ಎಲ್ಲ ಇದೆ. ಬಂದು ಮಾಡಿದ್ರೆ ಪೂರ್ತಿ ಪ್ರಮಾಣದಲ್ಲಿ ಮಾಡಬೇಕು. ಇವರು ಸುಮ್ಮನೆ ಶನಿವಾರ ರಜೆ ಸಿಗ್ತದೆ ಅಂತ ಬಂದ್ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಅಲ್ಲಿ ಯಾರು ಪಾಪ ಬಂದ್ ಮಾಡ್ತಾ ಇರ್ತಾರೆ, ಅಲ್ಲಿ ಸರೌಂಡಿಂಗಲ್ಲಿ ಮಾತ್ರ ಫುಲ್ ಎಲ್ಲ ಕಂಪ್ಲೀಟ್ ಬಂದಿರುತ್ತೆ ಅಷ್ಟೆ. ಇನ್ನು ಬೇರೆ ಕಡೆ ಎಲ್ಲ ಎಂದಿನಂತೆ ಓಪನ್ ಇರ್ತದೆ, ಯಾವುದೇ ರೀತಿ ಏನು ತೊಂದರೆ ಇಲ್ಲ. ಆರಾಮಾಗಿ ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗ್ತಾರೆ, ಊರ ಕಡೆ ಹೋಗೋರು ಊರ ಕಡೆ ಹೋಗ್ತಾರೆ. ಅದೇ ಹೇಳಿದ, ಊರ ಕಡೆ ಹೋಗೋರು ಅಂದರೆ ಇಲ್ಲಿ ಸಿಟಿ ಒಳಗೆ ಸ್ವಲ್ಪ ಬಸ್ಸು ಪ್ರಾಬ್ಲಮ್ ಇದೆ. ಯಾಕಂದರೆ ಇಲ್ಲಿಂದ ಮೆಜೆಸ್ಟಿಕ್ಗೆ ಹೋಗಬೇಕು, ಬೇರೆ ಬೇರೆ ಕಡೆಗೆ ಇಲ್ಲಿ ಸಿಟಿ ಒಳಗೆ ಹೋಗೋರು ಬಸ್ಗಂತೂ ತೊಂದರೆ ಇದೆ. ಅದನ್ನು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಾಗಿತ್ತು ಅವರು.
ಬೆಂಗಳೂರಲ್ಲಿ 50% ಬಂದ್ ಎಫೆಕ್ಟು ಇಲ್ಲ, ಎಲ್ಲ ಎಂದಿನಂತೆ ಕಾರ್ಯಾಚರಣೆ ಆಗ್ತಿದೆ. ಟೈಮ್ ಈಗ 9 ಗಂಟೆ. 9 ಗಂಟೆಗೆ ಇಷ್ಟು ಎಲ್ಲ ಆಗಿದೆ ಅಂದರೆ ಇನ್ನು 10 ಗಂಟೆಗೆ ನೋಡಿದ್ರೆ ಎಲ್ಲ ಓಪನ್ ಮಾಡ್ತಾರೆ. ಒಬ್ರನ್ನೊಬ್ರು ನೋಡ್ಕೊಂಡು ಓಪನ್ ಮಾಡ್ತಾರೆ, ರಸ್ತೆಗೂ ಇಳಿತಾರೆ. ಏನು 9 ಗಂಟೆನೇ ಆಗೈತೆ, ಎಲ್ಲ ಓಡಾಡ್ತಾ ಇದ್ದಾರೆ, ನಾವಿನ್ನೇನು ಅಂತ ನಡೀತದೆ. ಬಂದ್ ಎಫೆಕ್ಟ್ ಏನಿಲ್ಲ ಬೆಂಗಳೂರಲ್ಲಿ. ನೋಡ್ತಾ ಇರ್ಬೋದು ನೀವು, ಫುಲ್ಲು ಜಾಮ್. ಕರ್ನಾಟಕ ಬಂದಂದರೂ ಬೆಂಗಳೂರಲ್ಲಿ ಜಾಮ್ ಇದ್ದೇ ಇರುತ್ತೆ. ಗಾಡಿಗಳು ಓಡಾಡ್ತಾ ಇದ್ದಾವೆ. ಬಸ್ಗಳು ನೋಡಿ, ಬಸ್ಗಳೆಲ್ಲೋ ಈಗ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ, ಖಾಲಿ ಬಸ್ಸು. ಅದು ಇವಾಗ 9 ಗಂಟೆ ಆಯ್ತಲ್ವ, ಜನಗಳು ಇದು ನೋಡ್ಕೊಂಡು ಬಸ್ಗಳು ಬಿಟ್ಟಿದ್ದಾರೆ. ಬಸ್ಗಳೆಲ್ಲ ರನ್ನಿಂಗ್ ಆಗ್ತಿದೆ, ಮೂವಿಂಗ್ ಆಗ್ತಿದೆ, ರನ್ನಿಂಗು ಬಸ್ಗಳಾಗ್ತಿದೆ ರನ್ನಿಂಗು. 10 ಗಂಟೆ ಗಾಡಿ ರನ್ ಮಾಡ್ತಾರೆ, ಯಾಕಂದರೆ ಇಲ್ಲೇನು ಎಫೆಕ್ಟ್ ಇಲ್ಲ ಯಾರ್ದು. ಇಲ್ಲಿ ಪ್ರತಿಭಟನೆ ಎಲ್ಲ ಯಾರು ಮಾಡ್ತಾಯಿಲ್ಲ. ಅಲ್ಲಿ ಮೇಯ್ನು ಏನು ಫ್ರೀಡಮ್ ಪಾರ್ಕ್ ಇದೆ, ಅಲ್ಲಿ ಮಾತ್ರ ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಅದು ಬಿಟ್ಟರೆ ಇನ್ನು ಬೇರೆ ಕಡೆ ಎಲ್ಲೋ ಅಂದರೆ ಅಲ್ಲಲ್ಲಿ ಬೇರೆ ಜಿಲ್ಲೆಗಳು, ತಾಲೂಕುಗಳು ಅಲ್ಲೇನಿದೆ ಅಲ್ಲಿ ಮಾಡ್ತಾಯಿದ್ದಾರೆ ಅಷ್ಟೇ. ಬಟ್ ಇಲ್ಲಿ ಬೆಂಗಳೂರಲ್ಲಿ ಏನೋ ಫ್ರೀಡಮ್ ಪಾರ್ಕ್ ಬಿಟ್ಟರೆ ಬೇರೆ ಎಲ್ಲೂ ಮಾಡೋಂಗಿಲ್ಲ, ಅಲ್ಲೇ ಮಾಡಬೇಕು ಅಂತ ಹೇಳಿರೋದ್ರಿಂದ ಫ್ರೀಡಮ್ ಪಾರ್ಕಲ್ಲಿ ಮೆಜೆಸ್ಟಿಕ್ ಸ್ವಲ್ಪ ಸುತ್ತಮುತ್ತ ಇರುತ್ತೆ ಟ್ರಾಫಿಕ್ಕು. ಇಲ್ಲಿ ಏನೂ ಇಲ್ಲಿಲ್ಲ. ಅಂಗಡಿ ಏನಕ್ಕೆ ಕ್ಲೋಸ್ ಮಾಡ್ತಾರೆ ಅಂದರೆ, ಈಗ ಕೆಲವರು ಯಾರು ಬಂದು ಸುಮ್ಮನೆ ಬೇಕು ಬೇಕು ಅಂತಲೇ ಕಿರಿಕ್ ಮಾಡ್ತಾರೆ ಅಂತ ಕ್ಲೋಸ್ ಮಾಡಿರ್ತಾರೆ. ಬಟ್ 10 ಗಂಟೆ ಮೇಲೆ ಎಲ್ಲ ನೋಡಿ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಓಪನ್ ಮಾಡೋದು ನೋಡಿ ಮಾಡ್ತಾರೆ, ಏನಿಲ್ಲ. ಬಟ್ ಸದ್ಯಕ್ಕಂತೂ ಅಂಗಡಿಗಳೆಲ್ಲ ಕ್ಲೋಸ್ ಇದೆ. ಒಂದು ಗಾಡಿ ವೆಹಿಕಲ್ಸ್ ಮಾತ್ರ ಓಡಾಡ್ತಿದ್ದಾವೆ. ಇನ್ನು ಬೆಳಗ್ಗೆ ಏನು ಹಾಲು, ದಿನಸಿ ಅಂಗಡಿ ಇವು ಮಾತ್ರ ಓಪನ್ ಇದೆ ಅಷ್ಟೇ. ಬೇರೆ ಅಂಗಡಿಗಳು ಯಾವುವು ಓಪನ್ ಇಲ್ಲ. ಪೆಟ್ರೋಲ್ ಬಂಕು ಓಪನ್ ಇದ್ದಾವೆ. ಪೆಟ್ರೋಲ್ ಬಂಕಿಗೆ ಅಂತ ಬೆಂಗಳೂರಲ್ಲಿ ಇದಿಲ್ಲ, ಎಲ್ಲ ಓಪನ್ ಇದೆ. ಅದೇ ಹೇಳಿದ್ನಲ್ಲ, ಏನು ಅಂದರೆ ಈ ಬೇರೆ ಅಂಗಡಿಗಳು ಯಾವುವು ಓಪನ್ ಇಲ್ಲ. ನೋಡಬೇಕು, 9 ಗಂಟೆ ಆಗೈತೆ. ವೆಹಿಕಲ್ ಮಾತ್ರ ತುಂಬ ಓಡಾಡ್ತಿದ್ದಾವೆ ಅಂತ ನಾರ್ಮಲ್ ಇದಕ್ಕೂ ಏನು ಇದಿಲ್ಲ, ಓಡಾಡ್ತಿದ್ದಾವೆ. ನೋಡ್ಬೇಕಷ್ಟೇ ಓಡಾಡ್ತಾವ. ಈಗ 10 ಗಂಟೆ ಆದ್ಮೇಲೆ ಗೊತ್ತಾಗುತ್ತೆ. 9 ಗಂಟೆವರೆಗೂ ಯಾಕೆ ಅಂದರೆ ಬರಲ್ಲ ಯಾರು ಓಪನ್ ಮಾಡೋದು. ಸ್ವಲ್ಪ ಜನ ಮನೇಲೇ ಇರ್ತಾರೆ, ನೋಡೋಣ 10 ಗಂಟೆ ಮೇಲೆ ಅಂತ. 10 ಗಂಟೆ ಆದಮೇಲೆ ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೂ ಅಪ್ಡೇಟ್ ಕೊಡ್ತೀನಿ, 10 ಗಂಟೆ ಆಗಲಿ. Thank you.